ಹಿಂದೆಲ್ಲ ತುಂಬ ವಯಸ್ಸಾದವರಿಗೆ ಮಾತ್ರ ಮಂಡಿ, ಸೊಂಟ, ಬೆನ್ನು ನೋವು, ಜಾಯಿಂಟ್ ಪೇನ್ ಅನ್ನುವಂಥದ್ದು ಬರ್ತಾಯಿತ್ತು. ಆದರೆ ಈಗಂತೂ ಚಿಕ್ಕ ವಯಸ್ಸಿಗೇನೆ ತುಂಬ ಮಂಡಿ ನೋವು ಬರುವಂಥದ್ದು, ಸೊಂಟ ನೋವು, ಬೆನ್ನು ನೋವು, ಜಾಯಿಂಟ್ ಪೇನ್ ಬರುವಂಥದ್ದು ವಿಪರೀತವಾಗಿ ಹೆಚ್ಚಾಗಿದೆ. ಆದರೆ ಇದಕ್ಕೆಲ್ಲ ಸಾಕಷ್ಟು ಕಾರಣಗಳಿರ್ಬೋದು. ದೇಹದ ತೂಕ ವಿಪರೀತವಾಗಿ ಹೆಚ್ಚಾಗಿರೋದಿರ್ಬೋದು, ಅಥವಾ ನಮ್ಮ ಜೀವನ ಶೈಲಿ ಇರ್ಬೋದು, ನಮ್ಮ ಆಹಾರ ಕ್ರಮ ಇರ್ಬೋದು, ಅಥವಾ ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿರ್ಬೋದು. ಅಂದರೆ ಕೂತಲ್ಲೇ ಕೂತು ಕೆಲಸ ಮಾಡುವಂಥದ್ದು, ವಾಕ್ ಮಾಡ್ದಲೇ ಇರುವಂಥದ್ದು, ಯಾವಾಗಲೂ ಒಂದೇ ಕಡೆ ಇರುವಂಥದ್ದು, ಈ ರೀತಿಯೆಲ್ಲ ಕಾರಣಗಳಿಂದನೂ ಕೂಡ ತುಂಬ ಜಾಯಿಂಟ್ ಪೇನ್ ಬರುವಂಥದ್ದು ಅಥವಾ ಕೈ ಕಾಲು ಊತ ಬರುವಂಥದ್ದು ಈ ರೀತಿಯೆಲ್ಲ ಆಗಲಿಕ್ಕೆ ಶುರುವಾಗುತ್ತೆ. ಆದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅದೇನೇ ಕಾರಣ ಇರ್ಬೋದು, ಆದರೂ ಕೂಡ ಈ ಒಂದು ಚಿಕ್ಕ ಟ್ರಿಕ್ಸನ್ನು ನೀವು ಫಾಲೋ ಮಾಡೋದ್ರಿಂದ ವಿಪರೀತವಾಗಿ ಕಾಡುವಂಥ ಮಂಡಿ ನೋವು, ಜಾಯಿಂಟ್ ಪೇನು, ಸೊಂಟ ನೋವು, ಬೆನ್ನು ನೋವು, ಮಸಲ್ಸ್ ಪೇಯ್ನ್ ಏನು ಬರ್ತಾ ಇರುತ್ತೆ ಅದನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆ ಮದ್ದು ಹೆಲ್ಪ್ ಮಾಡುತ್ತೆ. ಹಾಗಾದರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ SUBSCRIBE ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ SUBSCRIBE ಕೂಡ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಹೆಚ್ಚಾಗಿ ಮಂಡಿ ನೋವು ಬರ್ತಾ ಇದೆ ಅಂದರೆ ಈ ಒಂದು ಮಂಡಿಯ ಜಾಯಿಂಟ್ನಲ್ಲಿ ಒಂದು ಲುಬ್ರಿಕೇಶನ್ ಕಡಿಮೆ ಆಗೋದ್ರಿಂದ, ಅಂದರೆ ಗ್ರೀಸ್ ಕಡಿಮೆ ಆಗೋದು, ಅಂದರೆ ಒಂದು ಆಯಿಲ್ ಅನ್ನುವಂಥದ್ದು ಏನು ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಾಗಿ ನಮಗೆ ವಿಪರೀತವಾಗಿ ನೋವು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ನಾವು ಈ ರೀತಿ ಮಂಡಿ ನೋವು ಬರುವಂಥದ್ದು ಅಥವಾ ಜಾಯಿಂಟ್ ಪೇನ್ ಹೆಚ್ಚಾಗಿ ಬರುವಂಥದ್ದನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನಮ್ಮ ಆಹಾರ ಕ್ರಮದಲ್ಲಿ ನಾವು ಹೆಚ್ಚಾಗಿ ಪ್ರೋಟೀನ್ ಇರುವಂಥ ಪದಾರ್ಥಗಳನ್ನು ಸೇವಿಸಬೇಕು, ಕ್ಯಾಲ್ಶಿಯಂ ಹೆಚ್ಚಾಗಿರುವಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಬೇಕಾಗತ್ತೆ. ಅದರ ಜೊತೆಗೆ ಹೆಚ್ಚಾಗಿ ಹಣ್ಣುಗಳಾಗಿರ್ಬೋದು ಅಥವಾ ಡ್ರೈ ಫ್ರೂಟ್ಸು ಈ ರೀತಿಯಾಗಿ ನಾವು ಸೇವನೆ ಮಾಡ್ತಾ ಹೋದಂಗೆ ನಮ್ಮ ದೇಹಕ್ಕೆ ಹೆಚ್ಚಾಗಿ ಕ್ಯಾಲ್ಶಿಯಂ ಅಂಶ ದೊರಕ್ತಾ ಹೋಗುತ್ತೆ. ಇದರಿಂದ ಈ ಒಂದು ಮಂಡಿ ನೋವಾಗಿರ್ಬೋದು, ಜಾಯಿಂಟ್ ಪೇನು ಹೆಚ್ಚಾಗಿ ಆಗೋದನ್ನು ತಡೆಗಟ್ಕೊಳ್ಬೋದು, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್. ಜೊತೆಗೆ ನಾವು ಪ್ರತಿದಿನ ಈ ಒಂದು ಲೋಟ ಹಾಲನ್ನು ಕುಡಿಯೋದ್ರಿಂದನೂ ಸಹ ನೋವನ್ನು ತುಂಬ ಬೇಗ ನಿವಾರಣೆ ಮಾಡ್ಕೊಳ್ಬೋದು. ಜೊತೆಗೆ ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಅನ್ನುವಂಥದ್ದು ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ಈ ಒಂದು ಅರಿಶಿಣದ ಹಾಲನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಕಾಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಆ ಒಂದು ಹಾಲು ಇನ್ನೇನು ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ಒಂದು 1/4 ಟೀ ಸ್ಪೂನ್ ಅಥವಾ ಒಂದು 2ರಿಂದ 3 ಚಿಟಿಕೆ ಆಗುವಷ್ಟು ಅರಿಶಿಣದ ಪೌಡರನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೇನು ಈ ಒಂದು ಹಾಲು ಕುದಿ ಬರ್ತಿದೆ ಅನ್ನುವಂಥ ಸಮಯದಲ್ಲಿ ನಾನಿಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿಯನ್ನು ಸಿಪ್ಪೆ ಭಾಗನ ತೆಗೆದ್ಬಿಟ್ಟು ಅದನ್ನು ತೊಳೆದು ಆನಂತರ ಸಣ್ಣಗೆ ತುರ್ಕೊಂಡಿದ್ದೀನಿ. ತುರಿದಿರೋಂಥ ಹಸಿ ಶುಂಠಿಯನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಶುಂಠಿಯನ್ನು ಹಾಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ನಮ್ಮ ಈ ಒಂದು ಜಾಯಿಂಟ್ ಪೇಯ್ನ್ ಆಗಿರ್ಬೋದು ಅಥವಾ ನರಗಳಲ್ಲಿ ಊತ, ಕೈಕಾಲು ಊತ ಬರ್ತಾ ಇರತ್ತೆ, ತುಂಬ ಬ್ಯಾಕ್ ಪೇಯ್ನ್ ಬರ್ತಾ ಇರತ್ತೆ ಅಥವಾ ಸೊಂಟ ನೋವು ಬರ್ತಾ ಇರತ್ತೆ, ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸ್ಲಿಕ್ಕೂ ಕೂಡ ಈ ಒಂದು ಹಸಿ ಶುಂಠಿ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಥವಾ ಒಂದು ಅರ್ಧ ಇಂಚ್ ಆಗೋಷ್ಟು ಹಸಿ ಶುಂಠಿಯನ್ನು ನಾನಿಲ್ಲಿ ತುರಿದಿರುವಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಶುಂಠಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಂದು ಹಾಲನ್ನು ಒಂದು 5ರಿಂದ 6 ನಿಮಿಷಗಳವರೆಗೆ ಚೆನ್ನಾಗಿ ಇದೇ ರೀತಿಯಾಗಿ ಕುದಿಸ್ಕೊಳ್ಳಿ. ಆ ನಂತರ ಈ ಒಂದು ಹಾಲನ್ನು ಶೋಧಿಸ್ಕೊಂಡು ಈ ಒಂದು ಹಾಲನ್ನು ತಿಂಡಿಯ ನಂತರ ಒಂದು ಅರ್ಧ ಗಂಟೆಗಳ ನಂತರ ಈ ಒಂದು ಹಾಲನ್ನು ಪ್ರತಿದಿನ ನೀವು ಕುಡಿತಾ ಬನ್ನಿ. ಎಷ್ಟೇ ಒಂದು ಮಸಲ್ ಪೇಯ್ನ್ ಆಗಿರಲಿ, ಜಾಯಿಂಟ್ ಪೇಯ್ನ್ ಆಗಿರಲಿ, ಮಂಡಿ ಊತ ಬರ್ತಾ ಇದೆ, ನೋವು ಹೆಚ್ಚಾಗ್ತಾ ಇದೆ, ತುಂಬ ಒಂದು ಮೂಳೆ ನೋವು ಬರಲಿಕ್ಕೆ ಶುರುವಾಗಿದೆ ಅಂತಂದರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಈ ಒಂದು ನರಗಳು ಊತ ಬರ್ತಾ ಇರತ್ತೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಮಸಲ್ಸ್ ಪೇಯ್ನ್ ಬರ್ತಾ ಇರುತ್ತೆ ಅದು ಸಹಿತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಜೀರ್ಣಶಕ್ತಿ ಅನ್ನುವಂಥದ್ದು ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಈ ಒಂದು ಅರಿಶಿಣದ ಹಾಲು ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಪ್ರತಿದಿನ ಈ ಒಂದು ಲೋಟ ಹಾಲನ್ನು ಕುಡಿತಾ ಬರೋದ್ರಿಂದ ಈ ರೀತಿ ಯಾವುದೇ ರೀತಿಯ ನೋವುಗಳಿದ್ದರೂ ಅದನ್ನು ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಲೋಟ ಅರಿಶಿಣದ ಹಾಲು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ಇನ್ಫೆಕ್ಷನ್ ಆಗ್ತಾ ಇದ್ದರೆ ಹೊಟ್ಟೆನಲ್ಲಿ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಬೋದು, ನಿವಾರಣೆ ಮಾಡ್ಕೊಳ್ಬೋದು. ಇದರ ಜೊತೆಗೆ ನಾವು ಪ್ರತಿದಿನ ಮಧ್ಯಾಹ್ನ ಮತ್ತು ರಾತ್ರಿ ಮಲಗೋದಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲು ಈ ಒಂದು ಟೀಯನ್ನು ಕುಡಿಬೇಕು. ಅಂದರೆ ಊಟದ ನಂತರ ಈ ಒಂದು ಟೀಯನ್ನು ಕುಡಿಯುವಂಥ ರೂಢಿಯನ್ನು ಮಾಡ್ಕೊಳ್ಳಿ. 100% ಇದು ಸಹಿತವಾಗಿ ವರ್ಕ್ ಆಗುತ್ತೆ. ಯಾವ ಟೀ ಅಂತೇಳಿ ಕೇಳೋದಾದರೆ ಮೆಂತ್ಯ ಟೀಯನ್ನು ನಾವು ಮಧ್ಯಾಹ್ನ ಊಟದ ನಂತರ ಮತ್ತು ರಾತ್ರಿ ಮಲಗೋದಕ್ಕೆ ಮೊದಲು ಒಂದು ಅರ್ಧ ಗಂಟೆಗಳ ಮೊದಲು, ಊಟದ ನಂತರ ಒಂದು ಅರ್ಧ ಗಂಟೆಗಳ ಮೊದಲು ಮೆಂತ್ಯ ಟೀಯನ್ನು ಕುಡಿಬೇಕಾಗತ್ತೆ. ಹೌದು ಸ್ನೇಹಿತರೆ, ಮೆಂತ್ಯ ಟೀ ಕುಡಿಯೋದ್ರಿಂದ ಈ ರೀತಿ ನಮಗೆ ತುಂಬ ಜಾಯಿಂಟ್ ಪೇಯ್ನ್ ಬರ್ತಾ ಇದೆ, ಮಸಲ್ ಪೇಯ್ನ್ ಬರ್ತಾ ಇದೆ, ಯಾವುದೇ ರೀತಿಯ ನೋವುಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ 1.5 ಗ್ಲಾಸ್ ಆಗೋಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳನ್ನು ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಒಂದು ಒಳ್ಳೆ ಬಣ್ಣ ಬಿಡಬೇಕು, ಚೆನ್ನಾಗಿ ಕುದಿಬೇಕು. ಆ ಒಂದು ಮೆಂತ್ಯ ಕಾಳಿನ ಅಂಶ ಈ ಒಂದು ಟೀನಲ್ಲಿ ಬಿಡಬೇಕು. ಇದನ್ನು ನೀವು ಒಂದು 7ರಿಂದ 8 ನಿಮಿಷಗಳವರೆಗೆ ಚೆನ್ನಾಗಿ ಇದೇ ರೀತಿಯಾಗಿ ಕುದಿಸ್ಕೊಳ್ಳಿ. ಆ ನೀರು ಏನು ಹಾಕಿದ್ವಿ ಅದರಲ್ಲಿ ನಮಗೆ 1.5 ಗ್ಲಾಸ್ ಹಾಕಿದ್ವಿ, ಒಂದು ಕಾಲು ಲೋಟ ಅಥವಾ ಒಂದು ಅರ್ಧ ಲೋಟದಷ್ಟು ನೀರು ಕಡಿಮೆ ಆಗಿ ಒಂದು ಟೀ ರೆಡಿ ಆಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಒಂದು ಟೀಯನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಈ ಒಂದು ಮೆಂತ್ಯ ಟೀನಲ್ಲಿ ಸಾಕಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಖಂಡಿತವಾಗ್ಲೂ ನಮ್ಮ ಒಂದು ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ, ದೇಹದಲ್ಲಿ ಬೇಡದಲ್ಲೇ ಇರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸುತ್ತೆ, ಆ ಒಂದು ಟಾಕ್ಸಿನನ್ನು ಹೊರಹಾಕ್ಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಶೋಧಿಸ್ಕೊಂಡಿದ್ದೀನಿ. ಇದರೊಟ್ಟಿಗೆ ನಾವಿಲ್ಲಿ ಒಂದು 5-6 ಹನಿ ಆಗುವಷ್ಟು ನಿಂಬೆ ರಸವನ್ನು ಕೂಡ ಸೇರಿಸ್ಕೊಳ್ಬೋದು. ಇದು ಕೂಡ ಅಷ್ಟೇ ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಂಬೆ ರಸ ಹಾಕಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ನಮ್ಮ ಹೊಟ್ಟೆಯನ್ನು ತುಂಬ ಕ್ಲೀನ್ ಮಾಡುತ್ತೆ, ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಬಿಸಿಯಾಗಿರುವಂಥ ಕಷಾಯ ಅಥವಾ ಟೀನೊಟ್ಟಿಗೆ ನಾವು ಜೇನುತುಪ್ಪವನ್ನು ಸೇರಿಸ್ಕೊಂಡು ಕುಡಿಯೋದ್ರಿಂದ ತುಂಬ ಫಾಸ್ಟಾಗಿ ಒಂದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ದೇಹದ ತೂಕವನ್ನು ಕರಗಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಥವಾ ನೀವು ಜೇನುತುಪ್ಪದ ಬದಲಾಗಿ ಇದರೊಟ್ಟಿಗೆ ಬೆಲ್ಲದ ಪೌಡರನ್ನು ಕೂಡ ಸೇರಿಸ್ಕೊಬೋದು, 1 ಟೀ ಸ್ಪೂನ್ ಆಗುವಷ್ಟು. ಅಥವಾ ಡಯಾಬಿಟೀಸ್ ಪೇಷೆಂಟ್ ಆದರೆ ನೀವು ಜೇನುತುಪ್ಪದ ಬದಲಾಗಿ ಈ ರೀತಿ ಬೆಲ್ಲದ ಪೌಡರನ್ನು ಕೂಡ ಸೇರಿಸ್ಕೊಂಡು ಕುಡಿಬೋದು, ಅಥವಾ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ಈ ಒಂದು ಲೋಟ ಮೆಂತ್ಯೆಯ ಟೀಯನ್ನು ನೀವು ಮಧ್ಯಾಹ್ನ ಊಟದ ಒಂದು ಅರ್ಧ ಗಂಟೆಗಳ ನಂತರ, ರಾತ್ರಿ ಮಲಗೋದಕ್ಕೆ ಒಂದು ಅರ್ಧ ಗಂಟೆಗಳ ನಂತರ, ಊಟದ ನಂತರ ಈ ಒಂದು ಮೆಂತ್ಯ ಟೀಯನ್ನು ಪ್ರತಿದಿನ ಕುಡಿಯೋದ್ರಿಂದ ಈ ರೀತಿ ಶರೀರದಲ್ಲಿ ಕಾಡುವಂಥ ವಿಪರೀತ ನೋವುಗಳು ಕಡಿಮೆ ಆಗುತ್ತೆ, ಮೂಳೆಗಳಿಗೆ ಒಂದು ಒಳ್ಳೆಯ ಬಲ ಬರುತ್ತೆ, ಎನರ್ಜಿ ಬರುತ್ತೆ. ಜೊತೆಗೆ ಒಂದು ಏನು ಮಸಲ್ಸ್ ಪೇಯ್ನ್ ಬರ್ತಾ ಇರತ್ತೆ ಅದು ಕಡಿಮೆ ಆಗುತ್ತೆ, ಜಾಯಿಂಟ್ ಪೇಯ್ನ್ ಕಡಿಮೆ ಆಗುತ್ತೆ, ಜೊತೆಗೆ ನಮ್ಮ ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ಈ ಒಂದು ಅರಿಶಿಣದ ಹಾಲನ್ನು ಕೂಡ ನಾವು ಪ್ರತಿದಿನ ಕುಡಿತಾ ಬರೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಈ ರೀತಿ ಯಾವುದೇ ರೀತಿಯ ಶರೀರದ ನೋವುಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ SUBSCRIBE ಆಗಿಲ್ಲ ಅಂದರೆ ಈಗಲೇ SUBSCRIBE ಕೂಡ ಮಾಡ್ಕೊಳ್ಳಿ.